ನಮಸ್ತೆ, ನಾನು ಈ ದಿನ ಯಾವ ದಶೆಯಲ್ಲಿ ಹುಟ್ಟಿದರೆ ಏನು ಫಲ ಎಂದು ಹೇಳುತ್ತೇನೆ. ಸೂರ್ಯ ದಶ 6 ವರ್ಷ ಇರುತ್ತದೆ. ನಿಮ್ಮ ಜಾತಕದಲ್ಲಿ ಸೂರ್ಯ ದಶ ನಡೀತಿದ್ದರೆ ಆ ಟೈಮಲ್ಲಿ, ಅಂದರೆ ಸೂರ್ಯ ಉಚ್ಚನಾಗಿದ್ದರೆ, ಅಂದರೆ ಮೇಷರಾಶಿಯಲ್ಲಿ ರವಿ ಸೂರ್ಯ ಇದ್ದರೆ ನಿಮಗೆ ವಿವೇಕವನ್ನು ಕೊಡುತ್ತಾನೆ, ಧನ ಸಂಪಾದನೆಯನ್ನು ಕೊಡುತ್ತಾನೆ, ಖ್ಯಾತಿ ಕೊಡುತ್ತಾನೆ. ಸ್ವಕ್ಷೇತ್ರದಲ್ಲಿ ಅಂದರೆ ಸಿಂಹದಲ್ಲಿ ಇದ್ದರೆ ಅಥವಾ ನವಮ ಅಥವಾ ದಶಮ ಅಂದರೆ 9 10 ಮನೆಗಳ ಅಧಿಪತಿಗಳ ಜೊತೆ ಇದ್ದರೆ ಸಂತೋಷ, ಲಾಭ, ಸಂಪತ್ತನ್ನು ಕೊಡುತ್ತಾನೆ. 5 ಅಥವಾ 2ನೇ ಮನೆಯಲ್ಲಿ ಸಂತಾನ, ಐಶ್ವರ್ಯ ಲಾಭ, ಪ್ರಭಾವಿಶಾಲಿಗಳಿಂದ ಪ್ರಯೋಜನವನ್ನು ಕೊಡುತ್ತಾನೆ. ನೀಚ ಸೂರ್ಯ ಅಂದರೆ ನೀಚವಾಗಿ ತುಲದಲ್ಲಿ ಇರುತ್ತಾನೆ. ನಿಮ್ಮ ಜಾತಕದಲ್ಲಿ ನೋಡಿಕೊಳ್ಳಿ, ರವಿ ತುಲದಲ್ಲಿದ್ದರೆ ನೀಚನಾಗಿರ್ತಾನೆ. ಅಥವಾ 6 8 ಮನೆಯಲ್ಲಿದ್ದರೆ ಕೆಟ್ಟ ಕಾಯಿಲೆಯನ್ನು ಕೊಡ್ತಾನೆ, ಆಸ್ತಿ ನಷ್ಟ ಮಾಡ್ತಾನೆ, ವೃತ್ತಿ ಪಲ್ಲಟ ಮಾಡ್ತಾನೆ, ದಂಡವನ್ನು ವಿಧಿಸುತ್ತಾನೆ. ಸೂರ್ಯ ಅತ್ಯುಚ್ಚನಾದರೆ 1ನೇ ತಾರೀಕು ಹುಟ್ಟಿದ್ದು ಸೂರ್ಯನು ಜಾತಕದಲ್ಲಿ ಉಚ್ಚನಾಗಿರಬೇಕು. ಅಂದರೆ ಮೇಷದಲ್ಲಿದ್ದರೆ, ಸೊ ಗುರು ಜೊತೆಗೆ ಉಚ್ಚನಾಗಿದ್ದರೆ ಹಠಾತ್ತಾಗಿ ಧನಲಾಭ ಬರುತ್ತದೆ. ದೂರ ದೇಶ ಪ್ರವಾಸ ಮಾಡ್ತೀರಾ, ಆದರೆ ಬಂಧುಗಳ ಜೊತೆ ಸ್ವಲ್ಪ ಜಗಳನು ಆಡಬಹುದು. ಮೂಲ ತ್ರಿಕೋಣ ಅಂದರೆ ಸಿಂಹದಲ್ಲಿ ಇದ್ದರೆ ಸಂತಾನ ಪ್ರಾಪ್ತಿಯಾಗುತ್ತದೆ, ಅಧಿಕಾರ ಅಥವಾ ರಾಜಕೀಯ ವಿಜಯ ಸಾಧಿಸ್ತೀರಾ. ಸೂರ್ಯ ನೀಚನಾಗಿದ್ದರೆ ತುಂಬ ಕಷ್ಟ ನಷ್ಟ ಕೊಡ್ತಾನೆ. ಶನಿ ಜೊತೆ ಇದ್ದರೆ ಅಥವಾ ರಾಹು ಕೇತು ಸಂಬಂಧ ಇದ್ದರೆ ದಿನವೂ ಮಂತ್ರ ಜಪಿಸಿ ಓಂ ಲಂ ಆದಿತ್ಯಾಯ ತೇಜೋದೇಹಿ ಓಂ ನಮಃ ಅಥವಾ ಓಂ ಗೃಣಿ ಸೂರ್ಯಾಯ ನಮಃ ಜಪ ಮಾಡಿ 48 ಸಲ. ನೀರನ್ನು ಅರ್ಘ್ಯ ಕೊಡಿ, ಸೂರ್ಯಗೆ ತೋರಿಸಿದ ನೀರನ್ನು ಕೆಳಗೆ ಬಿಡಿ. ಇದರಿಂದ ಸೂರ್ಯ ಶಾಂತನಾಗುತ್ತಾನೆ. ಗೋಧಿ ದಾನ ಮಾಡಬಹುದು, ಕೆಂಪು ಬಟ್ಟೆಯನ್ನು ಸುತ್ತಿ ಯಾರಿಗಾರು ಅಥವಾ ದೇವಸ್ಥಾನಕ್ಕೆ ಕೊಡಬಹುದು. ಇದರಿಂದ ಒಳ್ಳೆಯದಾಗುತ್ತದೆ.